ಟೈಮ್ ಈಗ 4 ಗಂಟೆ ಆಗ್ಲಿಕ್ಕೆ ಬಂದದ. ವಿಡಿಯೋ ಇವತ್ತಿನ ಲಾಗ್ ಸ್ಟಾರ್ಟ್ ಆಗೈತಿ. ಯಾಕಂತಂದ್ರೆ ನಮ್ಮ ಮನೆಗೆ ಇವತ್ತು ಗೆಸ್ಟ್ ಬರ್ತಾ ಇದ್ದಾರೆ. ಭಾಳ ಸ್ಪೆಷಲ್ ಅದಾರ ಅವ್ರೆ, ಭಾಳ ಅಂದ್ರೆ ಭಾಳ ಸ್ಪೆಷಲ್ ಅದಾರ. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹೇಳಿದಾರೆ ನಿಮ್ಮ ಮನೆಗೆ ಬರ್ತೀವಂತ ಹೇಳಿ. ಯಾರಂತಂದ್ರೆ ನಮ್ಮ ತಂಗಿನ ಅತ್ತೆಯವ್ರು ಬರ್ತಾ ಇದ್ದಾರೆ. ಅವ್ರು ಬೆಂಗಳೂರಲ್ಲಿ ಇರೋದು. ಈಗ ಮೊನ್ನೆ ನಾವು ಮ್ಯಾರೇಜ್ಗೆ ಹೋಗಿದ್ವಲ್ಲ, ಅದೆಲ್ಲ ವಿಡಿಯೋ ಇಲ್ಲಿ ಬಿಟ್ಟಿದ್ದೀವಿ ಮೊದಲೇ ನಿಮಗೆ. ಈಗ ಅವರು ಇಲ್ಲಿ ಬಂದಿದ್ದಾರೆ ಅಂದಮೇಲೆ ನಮಗೆ ಭೇಟಿಯಾಗಿ ಹೋಗೋಣ ಅಂತ ಹೇಳಿ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಅದಕ್ಕೆ ಚಿನ್ನು ಏನು ಮಾಡಿದ್ದಾರೆ, ಮತ್ತು ಏನಾದರೂ ಅಡುಗೆ ನೀನು ತಂದು ಕೊಡ್ತೀನಿ ಅಂತ ಹೇಳಿ ಮಧ್ಯಾಹ್ನ ಬರುವಾಗ ಊಟಕ್ಕೆ ಬರುವಾಗ ನಮಗೆ ಎಲ್ಲ ಮಟನು ಅದು ಇದು ಎಲ್ಲ ತಂದು ಕೊಟ್ಟಾರೆ. ನಾನು ಈಗ ಮಟನ್ ಬಿರಿಯಾನಿ ಮತ್ತು ಸುಕ್ಕ ಚಪಾತಿ ಅದು ಇದು ಎಲ್ಲ ರೆಡಿ ಮಾಡೋದದ. ಸುರೇಖಾನು ನನಗೆ ಹೆಲ್ಪ್ ಮಾಡ್ಲಿಕ್ಕೆ ಬರ್ತಾ ಇದ್ದಾಳೆ ನೋಡ್ರಿ. ಯಾಕಂದ್ರೆ ಹಿರಿಯರು ನಮ್ಮ ಮನೆಗೆ ಬರ್ತಾ ಇದ್ದಾರೆ ಅಂದಮೇಲೆ ಆ ಖುಷಿನೇ ಬೇರೆ ಇರ್ತದೆ. ಹಿರಿಯರು ಬಂದಾಗ ಒಂದು, ಆ ಮಕ್ಕಳು ಬಂದಾಗ ಒಂದು, ಬಹಳಷ್ಟು ಬಹಳಷ್ಟು ಎಲ್ಲ ಚೇಂಜಸ್ ಆಗ್ತಾವ. ಜಾಬ್ ಮಾಡಿದವ್ರು ಅದಾರ, ಭಾಳ ಒಳ್ಳೆಯವರು ಅದಾರ. ಭೇಟಿ ಆಗೋಣ ಅವರಿಗೆ. ಮತ್ತು ನಾನೀಗ ಕೆಲಸ ಮುಗಿಸ್ಕೋತೀನಿ ನೋಡಿ. ಇದು ದೆಹಲಿ ರೈಸ್ ಅಂತ ನಾನು ಜಾಸ್ತಿ ನಾವು ಯಾವಾಗಲೂ ತಂದಿಟ್ಟಿರ್ತೀನಿ. ಇದು ನನಗೆ ಗೊತ್ತಾದ ಯಾರು ಗೆಸ್ಟ್ ಬರ್ತಾ ಇರ್ತಾರಂತ ಹೇಳಿ ಮುಗಿಯೋಕ್ಕಿಂತ ಮೊದಲೇ ತೊಗೊಂಬಂದು ಇಟ್ಟಿರ್ತೀವಿ. ಆಮೇಲೆ ನೆನೆಸಿಟ್ಟಿದ್ದೀನಿ. ಆಮೇಲೆ ಮಟನ್ ಇದೆ ಇಲ್ಲಿ ಬಾಯ್ಲ್ ಮಾಡಿಟ್ಟಿದ್ದೀನಿ. ಮತ್ತು ಚಿನ್ನು ಮಧ್ಯಾಹ್ನ ಕೊಬ್ಬರಿ ಅದು ತೆಗಿಬೇಕಾದ್ರೆ ಕೈಗೆ ಹಚ್ಕೊಂಡು ಅಂತ ಹೇಳಿ ಕೊಬ್ಬರಿನೂ ತೆಗೆದುಕೊಟ್ಟು ಹೋಗಿದ್ದಾರೆ. ಎಷ್ಟೊಂದು ಕಾಳಜಿ ಮಾಡಿದಾರೆ ನಂದು. ಏನೇನು ಇದಕ್ಕೆ ಮಸಾಲೆ ರೆಡಿ ಮಾಡೋದು ಇದೆ ಮಾಡ್ಕೋತೀನಿ ಪಟ್ ಪಟ. ಮಾಡ್ಕೊಳ್ಳೋದು ಫಸ್ಟ್ ಕೆಲಸ ಬಿರಿಯಾನಿ ಮಾಡುವಾಗ ಈರುಳ್ಳಿ ಹುರಿಯೋದು ತೆಗೆದಿಟ್ಕೋತೀನಿ, ಇದ್ರೊಳಗೆ ಬಿರಿಯಾನಿ ಮಾಡ್ತೀನಿ ನಾನು, ಹಂಗೆ ಮಾಡ್ತೀನಿ. ಅದಕ್ಕೆ ಈರುಳ್ಳಿ ಯಾವ ರೀತಿ ಹುರಿತಾ ಇದ್ದೀನಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಫುಲ್ಲ ಸೆಕೆ ಅಂತೂ ಸೆಕೆ, ನಿಲ್ಲಿಕ್ಕೆ ಆಗ್ತಾ ಇಲ್ಲ. ಟೈಮ್ 4 ಗಂಟೆ ಆಗದ, ಮಳೆ ಬರೋ ಥರ ಇದೆ. ಆದರೂ ಏನು ಹೇಳೋದೇ ಇಲ್ಲ, ಆ ಮಳೆ ಬರೋ ಸೆಕೆ ಇರ್ತದಲ್ಲ, ಅದು ಭಾಳ ತ್ರಾಸ ಆಗ್ತದೆ. ಮತ್ತು ಅದು ಖುಷಿನೂ ಅದ, ತ್ರಾಸು ಅಂತ ಅಲ್ಲ, ನನಗಂತೂ ಖುಷಿನೂ ಅದ ಮಾಡೋದು. ಮನೆಗೆ ಒಬ್ರಿಗೆ ಎಷ್ಟು ಬರ್ತಾ ಇದ್ದಾರೆ ಅಂತಂದಮೇಲೆ ನಮ್ಮವರು ನಮಗೆ ಭೇಟಿಯಾಗ ಬಂದಿರ್ತಾರಲ್ಲ, ನೀವು ಅಂತಿರ್ಬೇಕಲ್ಲ, ಏನು ಇವ್ರಪ್ಪ ಜನ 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 ಅಂತ ಎಲ್ಲ ಹೆಂಗೆ ಮಾಡ್ತಾರ ಇವ್ರೇನು, ನಮ್ಮವರು ನಮ್ಮವರು ಅಂತ ಹಿಂಗೆಲ್ಲ ಮಾಡ್ತಾರ ಅಂತೀರಲ್ಲ, ಹಂಗೇನಿಲ್ಲ ಅದು. ಯಾಕಂದ್ರೆ ನೀವು ಅದು ಮಾಡಿ ನೋಡಿ, ಅದ್ರ ಮಜಾನೇ ಬೇರೆ ಇರ್ತದೆ. ಆ ಹಚ್ಕೊಳ್ಳೋದು, ಅವ್ರು ಬರೋ ಖುಷಿ, ಆ ಖುಷಿನ ನೀವು ಮಾಡಿ ನೀವು ಮಾಡ್ದಂಗೆ ಅನ್ಸಲ್ಲ. ಬಿರಿಯಾನಿ ಮಾಡ್ಲಿಕ್ಕೆ ಪುದೀನ ರೆಡಿ ಅದ ನಮ್ದು. ಹಾಂ, ನಂಗೆ ಸ್ವಲ್ಪ ಪುದೀನ ತೆಗೆದುಕೊಡು, ಮತ್ತು ಸ್ವಲ್ಪ ಹೂ ತೆಗೆದುಕೊಡು ದೇವ್ರಿಗೆ. ಅವ್ರು ಗೆಸ್ಟ್ ಬರ್ತಾ ಇದಾರಲ್ಲ, ಆರಾಮಾಗಿ ಈ ಥರ ಇಟ್ಕೊಂಡು ನಾನು ಏನು ಮಾಡ್ತೀನಿ, ಆ ಕಡೆ ಈ ಕಡೆ ಓಡಾಡಿ ಓಡಾಡಿ ಕೆಲಸ ಮಾಡ್ತೀನಿ. ಎಲ್ಲರೂ ಅಂತಾರೆ ಎಷ್ಟು ಓಡಾಡ್ತಾಳಿಕ್ಕಿ ಏನ ಅಂತ. ಏನು ಮಾಡ್ತೀರಾ ಚಿನ್ನು ಅಂತಾರೆ ನನಗೆ ಯಾವಾಗಲೂ ಗೊತ್ತಾ ಅಂತ ಇರ್ತಾರೆ. ಓಡಾಡ್ಕೋತ ನನ್ನ ಕಣ್ಮುಂದೆ ಎಷ್ಟೊಂದು ಕೆಲಸ ಮಾಡ್ತಿ ಅಂತಾರೆ. ಅವ್ರಿಗೆ ನಾವು ಓಡಾಡ್ಕೋತ ಕೆಲಸ ಮಾಡೋದು ಅವ್ರಿಗೆ ಭಾಳ ಇಷ್ಟ ಅಂತ. ಮೊದ್ಲಿಂದನೂ ಭಾಳ ಅವ್ರಿಗೆ ಕೆಲಸ ಮಾಡ್ಕೋತಿರೋದು ಮೊದ್ಲಿಂದನೂ ಇಷ್ಟನ. ಇವಾಗಂತೂ ಭಾಳ ಹೊಗಳ್ತಾ ಇದ್ದಾರೆ ಪಾಪ.
ಹಾಲಿದೆ ಇಲ್ಲಿ, ಕಾಫಿ ಮಾಡೋಣಂತ ಬಾಬುಗ. ಬಂದು ನೋಡಿ, ಮತ್ತು ಸುರೇಖಾ ಬಂದು ನೋಡಿ. ಬೆಳಿಗ್ಗೆ ಒಂದು ರೌಂಡ್ ಆಗೈತಿ ಈಗ. ಮಟನ್ ಬಿರಿಯಾನಿ ರೆಡಿ ಅದ ನಮ್ದು ಇಲ್ಲಿ. ಸುರೇಖಾ ಬಿಸಿ ಬಿಸಿ ರೊಟ್ಟಿ ಮಾಡ್ತಾ ಇದ್ದಾಳೆ, ಅವ್ರ ಸಲುವಾಗಿ ಮಾಡಿರ್ತಾ ಇದ್ದಾಳೆ ರೊಟ್ಟಿ. ಇಲ್ಲಿ ನೋಡಿ, ದೊಡ್ಡ ಮನೆ ಮಗ ಏನು ಮಾಡ್ತಾ ಇದ್ದಾನ. ಎಷ್ಟೊತ್ತಾಯ್ತು ಪಾಪ ಊಟನೇ ಇವತ್ತು ಮಧ್ಯಾಹ್ನ ಊಟನೂ ಮಾಡಿಲ್ಲ. ಚಲೋ ಆಯ್ತು ಮತ್ತೀಗ ಆರಾಮಾಗಿ ಈಗ ಒಂದು ಸ್ವಲ್ಪ ತಿನ್ನ ಟೇಸ್ಟ್ ನೋಡಿ ಹೆಂಗಾಗೈತಿ. ಚಲೋ ಆಗೈತೇನಿಲ್ಲ? ನಮಗೆ ಅದೊಂದು ಅನುಕೂಲ ಐತಿ ಅಲ್ಲ, ಗೆಸ್ಟ್ ಬರೋದು ಆರಾಮಾಗಿ ಹೊಟ್ಟೆ ತುಂಬ ಊಟ ಅವ್ರ ಜೊತೆ ನಾವು ಮಾಡ್ತೀವಿ. ಇಲ್ಲಾಂದ್ರೆ ಏನಿದ್ದದ್ದು ಏನಿದ್ದದ್ದು ಅದ ತಿಂತೀವಿ ಮನ್ಯಾಗ. ನಮ್ಮ ಸಲುವಾಗಿ ಅಂತ ಮಾಡ್ಕೊಳಕ ಇರ್ಲಿ ಬಿಡು ಅಂತ ಹಿಂಗೆ ಮಾಡ್ತೀವಿ. ಖರೆ ಗೆಸ್ಟ್ ಬಂದಾಗ ಅವ್ರ ಜೊತೆ ನಾವು ಊಟ ಮಾಡ್ತೀವಿ ಅನ್ನೋದು ಅದೊಂದು ಭಾಳ ಇದಾಗ್ತದೆ. ಓಕೆ ಮಾ, ಬಾಯ್. 6:30 ಆಯ್ತು ನೋಡಿ, ಎಷ್ಟು ಬೇಗ ಚಿನ್ನೂ ಬರೋ ಟೈಮ್ ಆಗೈತಿ. ನನಗಂತೂ ಫುಲ್ ಸೆಕೆಯಾಗಿ ಹೆಂಗೆ ಆಗ್ಬಿಟ್ಟಿದ್ದೀನಿ ನೋಡಿ. ಈಗ ಸ್ವಲ್ಪ ಎಲ್ಲ ಮುಖ ತೊಳ್ಕೊಂಡು ಫ್ರೆಶ್ ಆಗ್ತೀನಿ. ಬಂದ್ರು ನೋಡಿ ಅಮ್ಮ. ಅಲ್ಲ, ಭಾಳ ಲೇಟ್ ಆಯ್ತಲ್ಲ, ಯಾವಾಗಿಂದ ರೆಡಿ ಕಾಯ್ತಾ ಇದ್ದೀನಿ ನಾನು. ನಡೀರಮ್ಮ ಒಳಗಡೆ. ಬರ್ರಿ ಬರ್ರಿ ಬರ್ರಿ. ಶಾಂಭವಿ ಅಮ್ಮ ಅದು ಬಂದಾಗ ಚೆನ್ನಾಗೈತೆ. ಆರಾಮಿದ್ದೀಮ್ಮ, ನೀವು ಆರಾಮಿದ್ದೀರಿ? ಬರ್ರಿ ಒಳಗಡೆ ಬರ್ರಿ. ಮತ್ತೆ ಇವರು ಮದುಮಕ್ಕಳದು ಬರ್ಲಿಲ್ಲ, ನಾನು ಬರ್ತಾರೇನೋ ಅನ್ಕೊಂಡೆ.
ಅವಳು ತವ್ರ ಮನೆಗೆ ಹೋದ್ಲು.
ಹೌದಾ? ಬನ್ನಿ ಬನ್ನಿ ಒಳಗಡೆ. ನೀರು ಕೊಡ್ರಿ, ಚೇಂಜ್ ಮಾಡೋದಮ್ಮ, ಕೊಡ್ರಿ. ಕೊಡ್ತಾ ಇದಾರೆ ಅಂತ ಶೇಖರ್ ನೋಡಿ ಚೀಲ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ನೋಡಿ ಏನ್ ತಗೊಂಡಿದ್ದಾರೆ, ಮಾವಿನ ಹಣ್ಣು. ಎಷ್ಟು ಫ್ರೆಶ್ ಇದೆ ಪೇರು ಹಣ್ಣು ತೊಗೊಂಡಿದ್ದಾರೆ ಅಮ್ಮ. ಅದು ನಮ್ಗೆ ದಾಳಂಬ್ರಿ ಹಣ್ಣು ಪೇರು ಹಣ್ಣು ತಿನ್ನೋಣ ಬಂದಿದ್ದಾರೆ. ಅವ್ರದ್ದು ಗಾರ್ಡನ್ ಒಳಗಿಂದ ಇದೆ ಅಂತ. ಆಮೇಲೆ ಟೇಸ್ಟ್ ನೋಡ್ತೀನಿ ಹೆಂಗಿದೆ.
Welcome to.
ಅವರು ರೆಡಿ ಆಗಿ ಕುಂತಾರ ಪಾಪ.
ನಮಸ್ಕಾರ ಅಭಿಮಾನಿ ಬಂಧುಗಳೇ.
ಹಾಂ.
ಇವತ್ತಿನ ದಿವಸ ನಮ್ಮ ಮನೆಗೆ ಸಮೃದ್ಧಿಯ ಸನ್ನಿಧಿಗೆ ನಮ್ಮ ಹಿರಿಯ ಅಮ್ಮ ಮತ್ತು ಚಿಕ್ಕಮ್ಮ ಸಂಪಮ್ಮ ಮೇಡಮ್ ಅವರು ಮತ್ತು ಮನೆ ಮೇಡಮ್ ಅವರು, ಆಮೇಲೆ ಸಹೋದರ ಶೇಖರ್ ಅವರು ಆಗಾಗ ನಮ್ಮ ಮನೆಗೆ ಬರ್ತಾ ಇರ್ತಾರೆ.
ಹೌದು.
ನಮ್ಮ ಮೇಲೆ ಅವರಿಗೆ ಅಷ್ಟು ವಿಶ್ವಾಸ ಅಭಿಮಾನ ಇದೆ.
ಹಾಂ.
ಸೊ ಅಮ್ಮ ಅವರು ಬೆಂಗಳೂರಲ್ಲಿ ಇರ್ತಾರೆ, ಮತ್ತೆ ಶಾರದಾ ಮೇಡಮ್ ಅವರು ಇಲ್ಲೇ ಬೆಳಗಾಂ ಪಂತ ಬಾಳೆಕುಂದ್ರಿಯಲ್ಲಿ, ಶೇಖರ್ ಅವರು ಕಡೆಯಲ್ಲಿ ಇರ್ತಾರೆ.
ಹ್ಞೂ. ಹಾಂ.
ಇವರು ನಮ್ಮ ಆತ್ಮೀಯ ಬಂಧುಗಳು, ನಮ್ಮ ಹಿತೈಷಿ ಹಿರಿಯರು.
ಹಾಂ.
ಸೊ ನಮಗೆ ಭೇಟಿಯಾಗಲಿಕ್ಕೆ ಬಂದಿದ್ದಾರೆ. ಸೊ ತಮಗೆ ಸಾಂಗ್ಲಿ ಕುಟುಂಬದ ಪರಿವಾರದ ಪರವಾಗಿ ತಮಗೆ ಸ್ವಾಗತ, ಸುಸ್ವಾಗತ.
ಇವರು ನಮ್ಮ ಆಂಟಿಯವರು ಬೆಂಗಳೂರು ಹಾ,
ಬೆಂಗಳೂರು ಕರ್ನಾಟಕ ರಾಜ್ಯದ ಹರಳೆಯ ಸಮಗಾರ ಸಮಾಜದ ಮಹಿಳಾ ಮೆಂಬರ್,
ಕರ್ನಾಟಕ ರಾಜ್ಯ ಸಮಗಾರ ಹಳ್ಳೆಯ ಸಂಘದ
ಅಭ್ಯರ್ಥಿ.
ಅಧ್ಯಕ್ಷ,
ಎಕ್ಸಿಕ್ಯೂಟಿವ್ ಮೆಂಬರ್.
ಹೌದೌದು.
ಮಹಿಳಾ ಮೆಂಬರ್ ಇದ್ದಾರೆ.
ಹಾಂ ಹಾಂ ಹಾಂ.
ಬಹಳ ಆಕ್ಟಿವ್ ಇದ್ದಾರೆ. ಸಮಾಜದ ಬಗ್ಗೆ ಕಳಕಳಿ ಇದೆ, ಅದೊಂದು ನಮಗೆ ಅಭಿಮಾನ.
ಹೌದು
ಸೊ ಅದು ಸಮಾಜದ ಹಿರಿಯರು ಹೌದು, ಆಮೇಲೆ ನಮಗೆ ಬಂಧುಗಳು ಹೌದು.
ಹೌದು
ಸೊ ನಮ್ದು ಯಾವುದೇ ಕುಂದು ಕೊರತೆಗಳು ಸಮಾಜ ಪಟ್ಟದಿದ್ರು ಕೂಡ ನಾವು ನೇರವಾಗಿ ಅವರಿಗೆ ಸಂಪರ್ಕ ಮಾಡಬಹುದು, ಸಂಘಟನೆ ಮಾಡಬಹುದು, ನಾವು ಅವ್ರ ಜೊತೆಗೆ ಕೋಆರ್ಡಿನೇಟ್ ಮಾಡಬಹುದು ಇದೆ.
ಹೌದು. ಅದೇ. ಮತ್ತೆ ಎಲ್ಲ ಇದರಲ್ಲಿ ಅಮ್ಮನೇ ಒಬ್ರಲ್ಲ ಹೆಣ್ಮಗಳು.
ಮತ್ತೆ ಎಲ್ಲ ಸದಸ್ಯರಲ್ಲಿ ಮಹಿಳಾ ಸದಸ್ಯರು
33 ಜನ
ಹಾ
ಅಂತಂದ್ರೆ
ಮೆಂಬರ್ಸ್ ಅಲ್ಲಿ ಒಂದು ಲೇಡಿ ಕ್ಯಾಂಡಿಡೇಟ್ ನನ್ನ ಮಗಳಿಗೆ ಇಲೆಕ್ಟ್ ಮಾಡಿದ್ದಾರೆ.
ಹಾ. ನೋಡಿ ಅಮ್ಮ,
ಅದೊಂದು ಹೆಮ್ಮೆಯ ವಿಷಯ.
ಏನೋ ನಮ್ಮ ಮನೆಯವರು
ಅದೊಂದು ನಮಗೆ ಎಷ್ಟು ನಮ್ಮವ್ರೆ ಮಾಡೋದಿಲ್ಲ.
ಯಾರು ಯಾರು ಹೆಣ್ಮಕ್ಳು ಮುಂದೆ ಬಂದು ಮಾಡೋದಿಲ್ಲ. ಯಾಕಂದ್ರೆ ನೀವು ಕೃಷ್ಣ ಅಂಕಲ್ ಅವರು ಮುಂಚೆ ಮಾಡ್ತಾ ಇದ್ರು.
ಅದೇ.
ಅವರು ತುಂಬಾ ಇಂಟ್ರೆಸ್ಟ್ ಇಂದ ಅದರಲ್ಲಿ ಭಾಗವಹಿಸಿ ಎಲ್ಲ
ಹೌದೌದು. ಹ್ಮ್
ಸೊ
ಗೌರ್ಮೆಂಟ್ ಲೆವೆಲ್ ಅಲ್ಲೆಲ್ಲ ಫೈಟ್ ಮಾಡ್ತಾ ಇದ್ರು.
ಅವರ ಪರವಾಗಿ
ಹ್ಮ್.
ಏನೋ ಅನ್ಫಾರ್ಚುನೇಟ್ಲಿ ಅವ್ರದ್ದು ಹಂಗಾಯ್ತು.
ಈಗ
ಬಟ್ ಅವ್ರ ಆಸೆ ನಾವರ ಈಡೇರ್ಸೋಣ
ಹಾ, ಆಯ್ತಾಯ್ತು,
ಬಹಳ ಸಂತೋಷದ ವಿಷಯ.
ಅಂತ ಅಂದ್ಕೊಂಡು ಅದು ಜನ ಎಲ್ಲ ಮೇಡಮ್ ನೀವು ಓದಿದ್ದೀರಾ, ಫ್ರೀ ಇದ್ದೀರಾ, ಸ್ವಲ್ಪ ನೀವು ಸಮಾಜಕ್ಕೆ ಸೇವೆ
ಚೆನ್ನಾಗಾಯ್ತಮ್ಮ. ಅದೇ ಅದೇ. ಆಮೇಲೆ
ಇಲ್ಲ,
ಸಲ್ಲಿಸಿ ಅಂತ.
ಮುಂಚೆ ಜಾಬು ಮಾಡ್ತಿದ್ರಲ್ಲ ಅಮ್ಮ.
ಸರ್ಕಾರಿ ಸೇವೆಯಲ್ಲಿ PWD department ಅಲ್ಲಿ ಇರಿಗೇಷನ್
ಅದೇ ಅದೇ. ಹಾ, ಅದೇ ಅದೇ.
PWD superintendent ಆಗಿ ರಿಟೈರ್ಡ್
PWD
ಹ್ಮ್.
ಆಗಿದ್ದೀನಿ.
ನೋಡಿ ನೋಡಿ, ಹಂಗ
ರಿಟೈರ್ಡ್ ಆಗಿ 10 ವರ್ಷ ಆಯಿತು.
ಅಧೀಕ್ಷಕರಾಗಿ ನಿವೃತ್ತಿ ಆಗಿದ್ದಾರೆ.
ಅನ್ಸುತ್ತಾ?
ಹಳ್ಳಿ ಒಳಗೆ ಮದುವೆ ಟೈಮ್ ಎಲ್ಲ ಮಾಡಿರ್ತಾರಲ್ಲ.
ಇದೆಲ್ಲ ಇವಾಗ ಮಾಡ್ಕೊಂಡು
ಹಾ, ಇವಾಗ ಮಾಡ್ಕೊಂಡಿದೀವಮ್ಮ, ಕೊಡ್ರಿ. ರಿಲ್ಯಾಕ್ಸ್ ಆಗತ್ತೆ, ಚೆನ್ನಾಗ್ ಅನ್ಸ.
ಹಾ ಹಾ
ಬಂದವರೆಲ್ಲ ಆರಾಮಾಗಿ ಕೂತ್ಕೊಂಡು
ಹಾ, ಅದೇ ಅದೇ, ಅದ್ರ ಸಲುವಾಗಿ.
ಶೇಖರ್, ನನ್ನ ಕಡೆ ವಿಡಿಯೋ ಕೊಡು, ನಾನು ಈ ಕಡೆ ನಿಲ್ಲು, ನಾ ಈ ಕಡೆ ನಿಲ್ತೇನೆ.
ಓಕೆ ಓಕೆ, ಹಂಗೆ ಮಾಡೋಣ.
ಲಾಲಿ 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 ಲಾಲಿ, ಶ್ರೀ ಚಕ್ರಧಾರಿಗೆ ಶಿರಬಾಗಿ ಲಾಲಿ.
ಚಕ್ರಧಾರಿಗೆ ಸಿರವಾಗಿಲ್ಲ. ಮಿಂಟ್ ಅಂತಾರಲ್ಲ, ಮಿಂಟ್ ಗೊತ್ತಾ?
ಮಿಂಟು ಮಿಂಟು.
ಇದು ಮಿಂಟದಿದೆ. ಆಮೇಲೆ ಇದು ಪುದೀನ ಎಲ್ಲ ಇಲ್ಲಿಂದಾನೇ ತಗೊಂಡು ಅರ್ಜೆಂಟ್ ಒಳಗೆಲ್ಲ ವಾಕಿಂಗ್ ಎಲ್ಲ ಮಾಡಲಿಕ್ಕೆ ಈ ಸಾಯಂಕಾಲ ಎಲ್ಲ ಮಾಡ್ಬೋದು. ಲೈಟಿಂದೆಲ್ಲ ಮಾಡಿದ್ವಿ ಅಂದ್ರೆ ಇಲ್ಲಮ್ಮ, ಏನೂ ಆಗಲ್ಲ.
ಮೇಲೆ ವಾಕ್ ಮಾಡಿದ್ರೆ ಇದು ಹಾಳಾಗಲ್ವಾ?
ಫುಲ್ ನ್ಯಾಚುರಲ್
ನ್ಯಾಚುರಲ್
ಹಾಂ,
ನ್ಯಾಚುರಲ್.
ಅಂದ್ರೆ ಅದು ಶೋಕ.
ಟೈಮು 9 ಗಂಟೆ ಆಗ್ಲಿಕ್ಕೆ ಬಂತು. ಊಟ ಕೊಡೋಣ ಅವರಿಗೆ. ಪ್ಲೇಟ್ ರೆಡಿ ಮಾಡಿದ್ದೀವಿ ಇಲ್ಲಿ.
ಅಂದ್ರೆ ಆಲ್ ಓವರ್ ಕರ್ನಾಟಕ ನೋಡ್ತಾರೆ.
ಅದು ಏನು ನಮ್ಮ ರಿಟೈರ್ಮೆಂಟ್ ಆದ ನಂತರ ಮಾಡೋದು.
ಹಳೆಯ ಸಮಾಜ.
ಆರಾಮ ಆರಾಮಾಗಿ ಕೂತ್ಕೊಳ್ರಿ.
ಶುಭರಾತ್ರಿ.
ರೀ, ಕೈಯದು ಹಾಕೇರಿ.
ಹಾಂ, ನಮಸ್ಕಾರ.
Good night.
ಓಕೆ ಅಮ್ಮ, Okay okay, bye.
Good night.
Okay ಅಮ್ಮ. ಆಗಿತ್ತಂದ್ರೆ ಏನು ಮಾಡ್ಬೇಕು ನೀವು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಏನು ಹೇಳಿದ್ದೀನಿ ನಾನು, ಈ ಕ್ಷಣ ನಿಮ್ದದ, ಎಷ್ಟಾಗ್ತದ ಅಷ್ಟು ಖುಷಿಯಿಂದ ಪ್ರೀತಿಯಿಂದ ಜೀವನ ನೀವು ಎಂಜಾಯ್ ಮಾಡಿ. ಯಾಕಂದ್ರೆ ಇದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಅದ. ಆಮೇಲೆ ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ.